ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನಿವತ್ತು ಗುರು ಪುಷ್ಯ ಅಮೃತ ಯೋಗ ಈ ಪವಿತ್ರ ವೇಳೆಯಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಅಂದರೆ ಪೂಜೆಯನ್ನು ನಾವು ಹೇಗೆ ಮಾಡಬೇಕು, ಸರಳವಾಗಿ ಸುಲಭವಾಗಿ ಮನೆಯಲ್ಲಿನೇ ಹೇಗೆ ಮಾಡಬೇಕು ಅಂತ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ಸಂಪೂರ್ಣ ಪೂಜೆ, ಸಂಕಲ್ಪ, ಮಂತ್ರ ಹಾಗೂ ಆರತಿ ಎಲ್ಲವನ್ನು ಡೀಟೇಲ್ಸ್ ಆಗಿ ಮಂತ್ರ ಸಹಿತ ನಿಮಗೆ ಹೇಳ್ತಾ ಇದ್ದೀನಿ. ಎಲ್ಲಿಯೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಗುರು ಪುಷ್ಯ ಅಮೃತ ಯೋಗ ರಾಯರ ಆರಾಧನೆಯನ್ನು ಸರಳವಾಗಿ ಮನೆಯಲ್ಲಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮಾಹಿತಿ ಹೇಳೋದಾದರೆ, ಗುರು ಪುಷ್ಯಾಮೃತದ ಮಾಹಿತಿ ಹೇಳೋದಾದರೆ, ಗುರು ಮತ್ತು ಪುಷ್ಯ, ಗುರು ಅಂದರೆ ಬೃಹಸ್ಪತಿ ಮತ್ತು ಪುಷ್ಯ ನಕ್ಷತ್ರ, ಪುಷ್ಯ ಅಂದರೆ ನಕ್ಷತ್ರ, ಅದು ನಕ್ಷತ್ರದ ಹೆಸರು. ಒಂದೇ ದಿನ ಸೇರುವ ಸಮಯವನ್ನು ನಾವು ಗುರು ಪುಷ್ಯ ಅಮೃತ ಯೋಗ ಅಂತ ಕರಿತೀವಿ. ಈ ಸಮಯದಲ್ಲಿ ದೇವರ ಆರಾಧನೆ, ದಾನ ಧರ್ಮ, ಜಪ ಪಠನ ಅತ್ಯಂತ ಪವಿತ್ರವಾಗಿರುತ್ತದೆ. ಇಂದು ನಾವು ರಾಯರ ಆರಾಧನೆ ಪೂಜೆ ಮಾಡಿ ಕೃಪೆಯನ್ನು ಪಡೆದುಕೊಳ್ಳೋಣ. ಏನು ಸಾಮಾನು ಬೇಕಂತ ಅಂದರೆ ರಾಯರ ಬೃಂದಾವನ ಚಿತ್ರ ಅಥವಾ ಫೋಟೋ ಬೇಕು. ಇಲ್ಲ ಅಂದರೆ ನಿಮ್ಮ ಹತ್ರ ಮೂರ್ತಿ ಇತ್ತು ಅಂದರೆ ಮೂರ್ತಿ ಸಹಿತ ಪೂಜೆ ಮಾಡ್ಕೋಬೋದು. ಮೂರ್ತಿಗೆ ಪಂಚಾಮೃತ ಅಭಿಷೇಕ ಮಾಡಬೇಕು. ಹೂವು, ತುಳಸಿ, ಅಕ್ಷತೆ, ಕುಂಕುಮ, ಗಂಧ ಬೇಕು. ದೀಪ, ಅರಿಶಿನ ಕುಂಕುಮ, ಧೂಪ ಬೇಕು. ಪಂಚಾಮೃತ, ಹಾಲು, ನೀರು ಬೇಕು. ನೈವೇದ್ಯಕ್ಕೆ ಏನು ಬೇಕಂದರೆ ಪಂಚಕಜ್ಜಾಯ ಅಂದರೆ ರಾಯ ರಾಯರಿಗೆ ತುಂಬ ಇಷ್ಟ. ಶ್ರೀಚಕ್ರ, ತುಪ್ಪ, ಹಣ್ಣು, ಬೆಲ್ಲ ಬೇಕು. ಪಾನೀಯ ಅಂದರೆ ನೀರು, ಪಂಚಾಮೃತ, ಅದರ ಜೊತೆಗೆ ಒಂದು ಚಮಚ ಬೇಕು. ಕರ್ಪೂರ, ಆರತಿ ತಟ್ಟೆ ಬೇಕು. ತಾಮ್ರದ ಪಾತ್ರೆ ಅಥವಾ ಕಲಶದ ನೀರು, ಪವಿತ್ರ ಯುಗರ ಕಲ್ಪವೃಕ್ಷ. ಇವು ಇರುವಷ್ಟರಲ್ಲೇ ಸಾಕು. ನಮ್ಮ ಮನಸ್ಸು ಮತ್ತು ಸ್ವಚ್ಛ ಭಕ್ತಿ ಇದ್ದರೆ ರಾಯರು ತನ್ನಿಂತಾನಾಗೆ ಒಲಿಯುತ್ತಾರೆ. ಇವಾಗ ಮೊದಲು ಸಂಕಲ್ಪ ಮಾಡ್ಕೊಳ್ಳೋಣ. ಅದಕ್ಕಿಂತ ಮೊದಲು ನೀರನ್ನು ಸಿಂಪಡಿಸೋಣ. ನೀರು ಸಿಂಪಡಿಸುವಾಗ ನಾವು ಈ ಮಂತ್ರವನ್ನು ಹೇಳೋಣ. ಓಂ ಅಪವಿತ್ರ ಪವಿತ್ರೋವಾ ಅಂತ ಹೇಳೋದಂದ್ರೆ ಅಪವಿತ್ರ ಇರುವುದನ್ನು ಸಹಿತ ಪವಿತ್ರ ಮಾಡಪ್ಪ ರಾಘವೇಂದ್ರ ಅಂತ ಮೂರು ಬಾರಿ ನೀರನ್ನು ಸಿಂ ಸಿಂಪಡಿಸಬೇಕು. ಇವಾಗ ನಾವು ಸಂಕಲ್ಪವನ್ನು ಮಾಡಿಕೊಳ್ಳೋಣ. ಏನಂತ ಸಂಕಲ್ಪ ಮಾಡಿಕೊಳ್ಳೋಣ ಅಂತ ಅಂದರೆ, ಶ್ರೀಮನ್ನಾರಾಯಣ ಪ್ರೀತಿಗಾಗಿ ಗುರು ಬೃಹಸ್ಪತಿ ಪುಷ್ಯಯೋಗದ ಪವಿತ್ರ ಸಮಯದಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಅನುಗ್ರಹಕ್ಕಾಗಿ ನನ್ನ ಕುಟುಂಬದ ಕ್ಷೇಮ, ಐಶ್ವರ್ಯ, ಆರೋಗ್ಯ, ವಿದ್ಯೆ, ವ್ಯವಹಾರ ಸಿದ್ಧಿಗಾಗಿ ಇಂದು ನಾನು ಸರಳವಾಗಿ ಆರಾಧನೆ ಮಾಡ್ತಾ ಇದ್ದೀನಿ, ಪೂಜೆ ಮಾಡ್ತಾ ಇದ್ದೀನಿ. ನನಗೆ ಎಲ್ಲವನ್ನು ಅನುಗ್ರಹಿಸು ತಂದೆ ಅಂತ ನಾವು ರಾಯರಲ್ಲಿ ಸಂಕಲ್ಪ ಮಾಡಿಕೊಂಡು ಈ ಪೂಜೆಯನ್ನು ಸ್ಟಾರ್ಟ್ ಮಾಡೋಣ. ನೀವು ಬೇಕಾದರೆ ಗೋತ್ರ, ನಿಮ್ಮದು ನಕ್ಷತ್ರ ಮತ್ತು ಹೆಸರು, ಸ್ಥಳವನ್ನು ಸಹಿತ ಹೇಳಿ ಸಂಕಲ್ಪವನ್ನು ಮಾಡ್ಕೋಬೇಕು. ಅಂದರೆ ಮೊದಲು ಕೈಯಲ್ಲಿ ಅಕ್ಷತೆ ಅಥವಾ ತುಳಸಿ ದಳ ಅಥವಾ ಒಂದು ಹೂವು ಇಟ್ಕೊಂಡು, ಆ ಸಂಕಲ್ಪ ಮಾಡೋಕ್ಕಿಂತ ಮುಂಚೆ ಕೈಯಲ್ಲಿ ಇಟ್ಕೊಂಡು ಆಮೇಲೆ ಸಂಕಲ್ಪ ಮಾಡಿಕೊಂಡು ಅದನ್ನು ಗುರುವರ ಪಾದಕ್ಕೆ ಅರ್ಪಿಸಬೇಕು. ಆಮೇಲೆ ಸಂಕಲ್ಪವನ್ನು ಏನಂದರೆ ನಿಮ್ಮ ಕುಟುಂಬ ಕ್ಷೇಮ, ವಿದ್ಯೆ, ಉದ್ಯೋಗ, ವ್ಯವಹಾರ, ಆರೋಗ್ಯ, ನಿಮ್ಗೆ ಏನು ಬೇಕು ಅದನ್ನು ಮನಸ್ಸಿನಲ್ಲಿನೇ ಪ್ರಾರ್ಥಿಸಿ ಸಂಕಲ್ಪ ಮಾಡು, ಈಡೇರ್ಸಪ್ಪ ತಂದೆ ಅಂತ ಬೇಡ್ಕೋಬೇಕು. ಇವಾಗ ನಾವು ಧ್ಯಾನ ಆವಾಹನೆ ಮಾಡ್ಕೊಳ್ಳೋಣ. ಅಂದರೆ ಫಸ್ಟಿಗೆ ಪೂಜೆ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾವು ಸಂಕಲ್ಪ ಮಾಡ್ಕೋಬೇಕು. ಅದಾದಮೇಲೆ ಧ್ಯಾನ ಮತ್ತು ರಾಘವೇಂದ್ರ ಸ್ವಾಮಿಗಳನ್ನು ಆವಾಹನೆ ಮಾಡ್ಕೋಬೇಕು. ಅದನ್ನು ಹೇಗೆ ಮಾಡ್ಕೋಬೇಕು ಅದನ್ನು ಸಹಿತ ನಿಮಗೆ ಮಂತ್ರ ಸಹಿತವಾಗಿ ಹೇಳ್ತೀನಿ, ಕೇಳಿ. ಇವಾಗ ಇನ್ನೊಂದು ಮಂತ್ರ ಹೇಳೋದಾದರೆ, ಪೂಜ್ಯಾಂ ರಾಘವೇಂದ್ರಂ ಪರಂ ಭಗವತೋ ದಾಸಂ ಪರಂ ಜಗದ್ದಾತ್ರೆ ಯೋಗೀಂದ್ರಂ ಪ್ರಣತ ಭವಹರಂ ಸತ್ಪತ್ಪ್ರದಂ ಅಂತ ಸ್ಲೋ ಆಗಿ ಧ್ಯಾನವನ್ನು ಮಾಡಬೇಕು. ರಾಘವೇಂದ್ರ ಸ್ವಾಮಿಗಳನ್ನು ಆವಾಹನೆ ಮಾಡಿಕೊಳ್ಳೋಣ. ಶ್ರೀ ರಾಘವೇಂದ್ರ ಸ್ವಾಮಿನಂ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ ಅಂತ ಆವಾಹನೆ ಮಾಡಿಕೊಳ್ಳೋಣ. ಇವಾಗ ನಾವು ಹೂಗಳನ್ನು ಮತ್ತು ಗಂಧ ಅಕ್ಷತೆಗಳನ್ನು ಒಂದೊಂದಾಗಿ ಹೇರಿಸ್ಕೋತಾ ಹೋಗೋಣ. ಅದಕ್ಕೆ ನಾನು ಒಂದೊಂದೇ ಮಂತ್ರವನ್ನು ನಿಮಗೆ ಹೇಳ್ತೀನಿ. ಆ ಮಂತ್ರ ಪ್ರಕಾರ ನೀವು ಹೇರಿಸ್ಕೋತಾ ಹೋಗಬೇಕು. ಸರಳವಾಗಿ ಷೋಡಶೋಪಚಾರ ಪೂಜೆಯನ್ನು ಮಾಡೋಣ. ಪ್ರತಿಯೊಂದು ಹಂತಕ್ಕೂ ಆವಾಗಲೇ ಹೇಳಿದ್ನಲ್ಲ, ಒಂದೊಂದು ಹೂವು ಅಥವಾ ಅಕ್ಷತೆಯನ್ನು ಹೇರಿಸ್ಕೋತಾ ಹೋಗಬೇಕು. ಮೊದಲೇನಾಗಿ ಆಸನಂ ಆಸನ ಪೂಜೆಯಾಮಿ ಅಂತ ಆಸನ ಪೂಜೆಯನ್ನು ಮಾಡೋಣ. ಆಸನಂ ಸಮರ್ಪಯಾಮಿ ಅಂತ. ಅದಾದಮೇಲೆ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಪ್ರತಿಯೊಂದಕ್ಕೂ ಒಂದೊಂದು ಹೂವನ್ನು ಏರಿಸ್ಬೇಕು. ಆರ್ಘ್ಯಂ ಆರ್ಘ್ಯಂ ಸಮರ್ಪಯಾಮಿ. ಆಚಾರ್ಯರಿಗೆ ಅಚಮನಿಯಂ ಅಂದರೆ ಅಚಮನಿಯಂ ಸಮರ್ಪಯಾಮಿ. ಸ್ನಾನಂ ಸ್ನಾನಂ ಸಮರ್ಪಯಾಮಿ ಅಂತ ಪಂಚಾಮೃತ ಇಲ್ಲ ನೀರನ್ನು ದೇವರಿಗೆ ಸಿಂಪಡಿಸಬೇಕು. ಸ್ನಾನಂ ಸಮರ್ಪಯಾಮಿ ಅಂತ ನೀರನ್ನು ಸಿಂಪಡಿಸಬೇಕು. ವಸ್ತ್ರ ಉತ್ತರ್ಯಂ ಅಂದರೆ ವಸ್ತ್ರವನ್ನು ವಸ್ತ್ರಂ ಸಮರ್ಪಯಾಮಿ ಅಂತ ದೇವರಿಗೆ ವಸ್ತ್ರವನ್ನು ಹೇರಿಸಬೇಕು. ಇವಾಗ ಗಂಧ ಕುಂಕುಮವನ್ನು ಏರಿಸುವಾಗ ಗಂಧಂ ಧಾರಯಾಮಿ. ಪು ಎಂಟನೇದು ಪುಷ್ಪ ಏರಿಸುವಾಗ ಪುಷ್ಪಾಣಿ ಸಮರ್ಪಯಾಮಿ. ಒಂಬತ್ತನೇದು ತುಳಸಿ ಏರಿಸುವಾಗ ತುಳಸಿ ದಳಾಮಿ ಸಮರ್ಪಯಾಮಿ.
ಹತ್ತನೇದು ಧೂಪ, ಧೂಪಂ ಅಗ್ರಯಾಮಿ. ದೀಪ, ದೀಪಂ ದರ್ಶಯಾಮಿ. ನೈವೇದ್ಯವನ್ನು ತೋರಿಸುವಾಗ ನೈವೇದ್ಯಂ ನಿವೇದಯಾಮಿ. ತಾಂಬೂಲ ತೋರಿಸುವಾಗ ತಾಂಬೂಲಂ ಸಮರ್ಪಯಾಮಿ. ನಿರಜನ ನಿರಜನಂ ಸಮರ್ಪಯಾಮಿ. ಮಂತ್ರ ಪುಷ್ಪಾಂಜಲಿ, ಮಂತ್ರ ಪುಷ್ಪಾಂಜಲಿ ಸಮರ್ಪಯಾಮಿ. ಪ್ರಾರ್ಥನೆ ಕರಪತ್ರೇನ ಸಮರ್ಪಯಾಮಿ ಅಂತ ಪ್ರಾರ್ಥನೆಯನ್ನು ಮಾಡಿಕೋಬೇಕು. ಇವಾಗ ಮಂತ್ರ ಮತ್ತು ಸ್ತೋತ್ರವನ್ನು ಪಠನೆ ಮಾಡಬೇಕು. ನೀವು ಮಂತ್ರ ಮತ್ತು ಪಠನೆ ನಾನು ಈಗ ಹೇಳ್ತಾ ಇದ್ದೀನಲ್ಲ, ಆ ಥರನಾಗಿ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಫಸ್ಟ್ನೇ ಇದನ್ನು ನೂರ ಎಂಟು, ಇಪ್ಪತ್ತೇಳು ಅಥವಾ ಹನ್ನೊಂದು ಸಾರಿ ಮಂತ್ರ ಪಠಣೆಯನ್ನು ಮಾಡಬೇಕು. ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ. ಇದು ಸಣ್ಣ ಶ್ಲೋಕನ ಹೇಳ್ತಾ ಇದ್ದೀನಿ, ಸ್ತೋತ್ರನ. ಶ್ರೀಪಾದರಾಜಂ ಶರಣಂ ಪ್ರಪದ್ಯೆ ಜಯ ಜಯ ರಾಘವೇಂದ್ರಾಯ ಗುರವೇ ಧೀರ ಜೀವಿತೆ ಅಂತ ಸ್ತೋತ್ರವನ್ನು ಪಠಣೆ ಮಾಡಬೇಕು. ಓಂ ನಮೋ ನರಸಿಂಹಾಯ ಅಂತ ಇದನ್ನು ಹನ್ನೊಂದು ಬಾರಿ ಪಠಣೆ ಮಾಡಬೇಕು. ಇವಾಗ ಜಯದೇವೇಂದು ಸ್ತೋತ್ರದ ಸಾಲು, ಪಾಹಿ ಪಾಹಿ ರಾಘವೇಂದ್ರ ಭಕ್ತವತ್ಸಲತ್ವಂ ಗುರು ಅಂತ. ಇವಾಗ ನಾನು ಏನು ಹೇಳಿದ್ದೀನಲ್ವ, ಪ್ರತಿಯೊಂದು ಶ್ಲೋಕ ಮಂತ್ರವನ್ನು ಹನ್ನೊಂದು, ಇಪ್ಪತ್ತೇಳು ಅಥವಾ ನೂರ ಎಂಟು ಬಾರಿ ಸ್ತವ ಪಠನೆ ಮಾಡಬೇಕು. ಇವಾಗ ಪ್ರೇಯರ್ ಅಂದರೆ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ರಾಯರೇ, ನಮ್ಮ ಮನೆಯಲ್ಲಿರುವ ಎಲ್ಲ ಅಡೆತಡೆಗಳನ್ನು ನಿವಾರಿಸಿ ವಿದ್ಯಾಭ್ಯಾಸ, ಉದ್ಯೋಗ, ವ್ಯಾಪಾರ, ವಿವಾಹ ಹಾಗೂ ಆರೋಗ್ಯದಲ್ಲಿ ಯಶಸ್ಸನ್ನು ನೀಡಿ ನಮ್ಮ ಮನಸ್ಸಿಗೆ ಶಾಂತಿ ಸಮೃದ್ಧಿಯನ್ನು ಮಾ ಕೊಡಿ ಅಂತ ಬೇಡ್ಕೋಬೇಕು. ನಿಮ್ಮ ಮನಸ್ಸಿನಲ್ಲಿ ಏನು ಸಂಕಲ್ಪ ಇದೆಯಲ್ಲ ಅದನ್ನೆಲ್ಲವನ್ನು ಮತ್ತೆ ದೇವರಿಗೆ ಕೇಳ್ಕೋಬೇಕು. ಇವಾಗ ಲಾಸ್ಟ್ನೇದಾಗಿ ನಾವು ಕರ್ಪೂರ ಆರತಿಯನ್ನು ಮಾಡೋಣ. ಆವಾಗ ನಿಮಗೆ ಸ್ವಲ್ಪ ಒಂದೆರಡು ಮೂರು ಲೈನಷ್ಟು ಹೇಳ್ತೀನಿ ನಾನು. ಆರತಿ ಮಾಡುವಾಗ ಈ ಲೈನನ್ನು ಹೇಳಿ. ಮಂಗಳಂ ರಾಘವೇಂದ್ರಾಯ ಮಂಗಳಂ ಗುರುರಾಯನೇ ಮಂಗಳಂ ಪೂರ್ಣ ಬೋಧಾಯ ಮಂಗಳಂ ನಿತ್ಯ ಮಂಗಳಂ ಅಂತ ಆರತಿಯನ್ನು ಸ್ಲೋ ಆಗಿ ಮಾಡಿ. ಆರತಿಯನ್ನು ತೋರಿಸಿ ಮೂರು ಬಾರಿ ಪ್ರದಕ್ಷಿಣೆ ಮಾಡಿ, ಮೂರು ಬಾರಿ ನಮಸ್ಕಾರ ಮಾಡಿ, ಎಲ್ಲರಿಗೂ ಪ್ರದಕ್ಷಿಣೆ ಮಾಡಿ ಅಂತ ಹೇಳಬೇಕು. ಮಂತ್ರ ಪುಷ್ಪಾಂಜಲಿ ಮತ್ತು ತೀರ್ಥ ಪ್ರಸಾದವನ್ನು ಎಲ್ಲರೂ ಮನೆಯವರೆಲ್ಲರೂ ಸೇರಿ ಸಮರ್ಪಣೆ ಮಾಡಬೇಕು. ತೀರ್ಥ ಪ್ರಸಾದವನ್ನು ಎಲ್ಲರಿಗೂ ಹಂಚಬೇಕು. ನೈವೇದ್ಯವನ್ನು ಎಲ್ಲರ ಕುಟುಂಬದವ್ರ ಜೊತೆ ಹಂಚಿಕೊಂಡು ತಿನ್ನಬೇಕು. ದಾನ ಮಾಡುವ ಸಂಪ್ರದಾಯ ನಿಮ್ಮ ಮನೆಯಲ್ಲಿದ್ದರೆ ಅಲ್ಪ ಅನ್ನದಾನ, ಹಣ್ಣು ದಾನ ಮಾಡಬೇಕು. ಇವಾಗ ಉಪವಾಸನ ಮಂತ್ರವನ್ನು ಹೇಳಿ ನಾವು ಪೂಜೆಯನ್ನು ಸಂಪೂರ್ಣ ಮಾಡೋಣ. ಉಪಚಾರ ಪೂರ್ಣಂ ಅವಾಹಿತ ಆವಾಹಿತ ದೇವತೆಗಳಿಗೆ ಕ್ಷಮಾಪಣೆ ಕೋರುತ್ತೇನೆ. ಉಪಚಾರ ಯತ್ತತ್ ಕಿಂಚದ ಪೂರ್ತಂ ಮೇ ತತ್ಪೂರ್ಣಂ ಕುರು ಮಧವ ಅಂತ ಹೇಳಿ ಪೂಜೆಯನ್ನು ಸಮಾಪ್ತನೆ ಮಾಡಿ ದೇವರಿಗೆ ಮತ್ತೊಮ್ಮೆ ನಮಸ್ಕಾರವನ್ನು ಮಾಡಬೇಕು. ಎಲ್ಲದಕ್ಕಿಂತ ಮುಂಚೆ ನಾನೇನು ಸ್ವಲ್ಪ ಟಿಪ್ಸ್ ಹೇಳ್ತೀನಿ ಪೂಜೆ ಮಾಡಬೇಕಾದ್ರೆ.
ಪೂಜೆಗೆ ಮುಂಚೆ ಸ್ಥಳ ಮತ್ತು ಮನಸ್ಸನ್ನು ಸ್ವಚ್ಛವಾಗಿ ಇಟ್ಕೋಬೇಕು. ಸಾಧ್ಯವಾದರೆ ತುಳಸಿ ಅರ್ಚನೆ ಹೂಗಳನ್ನು ನೀವೇ ಸ್ವಂತವಾಗಿ ತೊಗೊಂಬಂದಿಡಬೇಕು. ಜಪ ಅಥವಾ ಶ್ಲೋಕ ಅನ್ನುವಾಗ ಹನ್ನೊಂದು ಅಥವಾ ಇಪ್ಪತ್ತೇಳು ಅಥವಾ ಇಪ್ಪ ಒಂದೂರ ಎಂಟು ಸಮಯಕ್ಕೆ ತಕ್ಕಂತೆ ಹಣ್ ಪಠಣೆ ಮಾಡಬೇಕು. ಸಾತ್ವಿಕ ಆಹಾರ ಸತ್ಯ ಸಹಜ ವೃತ್ತಿಯೊಂದಿಗೆ ಇರಬೇಕು. ಅಂದರೆ ಮಾಂಸಾಹಾರವನ್ನು ಸೇವನೆ ಮಾಡಬಾರ್ದು. ನೀವು ದಾನವನ್ನು ಮಾಡಬೇಕಾದ್ರೆ ಪುಸ್ತಕಗಳನ್ನು ದಾನ ಮಾಡಿ, ಬೆಲ್ಲ, ಹಣ್ಣು ನಿಮ್ಮ ಕೈಯಲ್ಲಿ ಆದರೆ ಅನ್ನದಾನವನ್ನು ಸಹಿತ ಮಾಡ್ಬೋದು. ನಾನು ಹೇಳಿರುವ ಎಲ್ಲ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ವಿಡಿಯೋ ಉಪಯುಕ್ತ ಅಂತ ಅನಿಸಿದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಕುಟುಂಬ ಮತ್ತು ಸ್ನೇಹಿತರ ಜೊತೆ ಶೇರ್ ಮಾಡಿ. ಹೀಗೆ ನನ್ನ ಎಲ್ಲ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಾಮೆಂಟ್ನಲ್ಲಿ ನಿಮಗೆ ಹೇಗೆ ಅನಿಸ್ತು ಅಂತ ನನಗೆ ತಿಳಿಸಿ. ನಿಮಗಾಗಿ ವಿಶೇಷ ಪಾರ್ ಪ್ರಾರ್ಥನೆಯನ್ನು ಮಾಡ್ತೀನಿ ನಾನು ಕೂಡ. ಶ್ರೀ ರಾಘವೇಂದ್ರ ಅರ್ಪಣ ಮಸ್ತು. ಶ್ರೀ ರಾಘವೇಂದ್ರಾಯ ನಮಃ. ಪ್ಲೀಸ್ ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ರಾಯರ ಪೂಜಾ ವಿಧಾನ ಸಂಪೂರ್ಣ ಸಮಾಪ್ತಿ. ಧನ್ಯವಾದಗಳು.